ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
DC ಕಾಯಬೇಕು, ಇವ್ರಿಗೆ ಕಾಯಬೇಕು ಅನ್ನಂಗಿಲ್ಲ. ಅವರು ಅವರ ಏನು ನಿಯಮಗಳಿದ್ದಾವೆ, ಸರ್ಕಾರದ ನಿಯಮಗಳಿದ್ದಾವೆ, ಆದ ಚೌಕಟ್ಟಿನಲ್ಲಿ they can spend that money ಅಂತ ಹೇಳೋದು. ಆದ್ದರಿಂದ ನಮ್ಮಲ್ಲಿ ಏನೇ ಡ್ಯಾಮೇಜ್ ಆಗಿದ್ದರೆ ಅಥವಾ ಆದರೆ ಅದಕ್ಕೆ ಪರಿಹಾರ ಕೊಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಅದನ್ನು ನಿಮ್ಮ ಗಮನಕ್ಕೆ ತರೋಕ್ಕೆ ಬಯಸ್ತೀನಿ. ಆಮೇಲೆ ಈಗ ರಸ್ತೆಗಳು ಕಿತ್ತೋಗುತ್ತೆ, ಅದು ಕಿತ್ತೋಗುತ್ತೆ, ಇದು ದೊಡ್ಡ ಡ್ಯಾಮೇಜ್ಗಳು ಆಗುತ್ತೆ ಅಂತಂದರೆ ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಸಾಮಾನ್ಯವಾಗಿ ಹೆಚ್ಚು ಡ್ಯಾಮೇಜ್ಗಳು, ಕ್ರಾಪ್ ಲಾಸಸ್ಸು, ಜಾನುವಾರುಗಳು ಸತ್ತೋಯ್ತು, ಆಮೇಲಿಂದ ಕೆರೆಗಳು ಹೊಡೆದೋಯ್ತು, ಈ ಥರದ್ದು ಹೆಚ್ಚೆಚ್ಚೆಚ್ಚು ಆದಾಗ ನಾವು NDRFಗೆ ಬರಿತೀವಿ, National Disaster Relief Fund, NDRF. ಆ ನ್ಯಾಷನಲ್ ಡಿಸಾಸ್ಟರ್ ಫಂಡ್ನಿಂದ ನಾವು ಒಂದು ಅಸೆಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೇವೆ. ನಾವು ಹಿಂದೆ ಬರಗಾಲದಲ್ಲಿ ಕಳಿಸಿದ್ದು ಕಳೆದ ಸಾರಿ ನಾವು 36,000 ಕೋಟಿ ಲಾಸ್ ಆಗಿದೆ. ಅದರಲ್ಲಿ ನಾವು ನಿಮ್ಮನ್ನು ಕೇಳ್ತಾ ಇರೋದು 12,000 ಕೋಟಿ ಕೊಡಿ ಅಂತ ನಾವು ಒಂದು ಮೆಮೊರ್ಯಾಂಡಮನ್ನು ಸಬ್ಮಿಟ್ ಮಾಡಿದ್ದು ಕೇಂದ್ರ ಸರ್ಕಾರ. ಅವರು ಅವಾಗ ಕೊಡಲಿಲ್ಲ. ಆ ಕೊಡಲಿಲ್ಲ ಅಂತ ಹೇಳಿ ನಾವೇನು ಮಾಡೋ, ಕಾದು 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 ಹೈಕೋರ್ಟಿಗೆ ಹೋದ್ವಿ, ಸಾರಿ ಸುಪ್ರೀಂ ಕೋರ್ಟಿಗೆ ಹೋದ್ವಿ. ಸುಪ್ರೀಂ ಕೋರ್ಟ್ನವರು ನಾವು ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಸುಪ್ರೀಂ ಕೋರ್ಟಲ್ಲಿ ದಾವೆ ಹಾಕಿದ ಮೇಲೆ 3,254 ಕೋಟಿ ರೂಪಾಯಿಯನ್ನು ನಮಗೆ ಬಿಡುಗಡೆ ಮಾಡಿದರು. ಎಷ್ಟಕ್ಕೆ? 12,000 ಕೇಳಿದ್ದಕ್ಕೆ. ಈಗ ಆ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ರಾಜ್ಯದಲ್ಲಿ ಇನ್ನೂ ಅಸೆಸ್ ಮಾಡ್ತಾ ಇದ್ದಾರೆ. ವಿವಿಧ ಜಿಲ್ಲೆಗಳಲ್ಲಿ ಏನೆಲ್ಲ ಡ್ಯಾಮೇಜ್ ಆಗಿದೆ ಅದನ್ನೆಲ್ಲ ಇಡೀ ಸ್ಟೇಟಲ್ಲಿ ಅಸೆಸ್ ಮಾಡ್ತಾ ಇದ್ದಾರೆ. ಅದು ಆದಮೇಲೆ ನಾವು ಕೇಂದ್ರ ಸರ್ಕಾರಕ್ಕೆ NDRFಗೆ ಹೋಗ್ತೀವಿ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ತನ್ನತ್ರ ಇರ್ತಕ್ಕಂಥ ಹಣ ಏನಿದೆ ಆ ಹಣದಲ್ಲಿ ಖರ್ಚು ಮಾಡುತ್ತೆ. ಇಷ್ಟು ನಿಮಗೆ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಸರ್ಕಾರ ಈ ಭಾಗದಲ್ಲಿ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಪ್ರಶ್ನೆ ಬರೋದಿಲ್ಲ. ಇಡೀ ರಾಜ್ಯದಲ್ಲಿ ಪ್ರವಾಹ ಇರ್ಬೋದು ಅಥವಾ ಬೇರೆ ನ್ಯಾಚುರಲ್ ಕೆಲಾಮಿಟೀಸ್ ಯಾವುದೇ ಇರ್ಬೋದು, ನಾವು ನಿಭಾಯಿಸೋದಕ್ಕೆ ರಾಜ್ಯ ಸರ್ಕಾರ ಸಮರ್ಥವಾಗಿದೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ನಮ್ಮ ಜಿಲ್ಲೆಯಲ್ಲಿ ಕೂಡ ಯಾವುದೇ ತೊಂದರೆ ಆಗದಾಗೆ we will manage. Gubbi ಇರ್ಬೋದು, ತುರುವೇಕೆರೆ ಇರ್ಬೋದು, ತಿಪಟೂರು ಇರ್ಬೋದು, ಚಿಕ್ಕನಾಯಕನಹಳ್ಳಿ ಇರ್ಬೋದು, ಕುಣಿಗಲ್ ಇರ್ಬೋದು ಅಥವಾ ತುಮಕೂರು ಇರ್ಬೋದು, ಎಲ್ಲಿ ಏನೇ ಆದರೂ ಕೂಡ ನಾವು ಅದನ್ನು ಮ್ಯಾನೇಜ್ ಮಾಡೋದಕ್ಕೆ ಜಿಲ್ಲಾಡಳಿತ ತಯಾರಾಗಿದೆ, ಸಮರ್ಥವಾಗಿದೆ. ಅದಕ್ಕೆ ಪೂರಕವಾಗಿ ಸರ್ಕಾರ ಹಣ ಕೊಡ್ತದೆ. ಇನ್ನೇನಾರಿದ್ರೆ ಕೇಳಿ. ಇಲ್ಲ, ಗೊತ್ತಾಯ್ತು. ಈಗ ನೋಡ್ಕೊಂಡು ಬಂದ್ವಿ ಈಗ ದಾರಿಯಲ್ಲಿ, ನಾನು, DC ಅವರು, SP ಅವರು ಎಲ್ಲ ಬರುವಾಗ ಅಲ್ಲಿ ಮಳೆ ಆ ಭಾಗದಲ್ಲೇ ಆಗಲಿಲ್ಲ, ಕೆರೆಗಳು ತುಂಬಿಲ್ಲ. ನಮ್ಮ ಕಡೆ ಏನು ತುಂಬಿದಾವೆ, ಎಲ್ಲಿ ಡ್ಯಾಮೇಜ್ ಆಗುತ್ತೆ ಅದನ್ನು ಮುಂದೆ ಈಗ ನೀರಿರುವಾಗ ಮಾಡೋಕ್ಕಾಗಲ್ಲ. ನೀರು ಮಳೆ ಕಡಿಮೆ ಆದಮೇಲೆ ಅಥವಾ ಸಮ್ಮರಿಗೆ ಅದಕ್ಕೆ ಒಂದು ಎಸ್ಟಿಮೇಟ್ ಮಾಡಿಸಿ ಎಲ್ಲೆಲ್ಲಿ ನಾವು, ನಾನು ಹೇಳಿದ್ನಲ್ಲ ಈಗ ತಡೆಗೋಡೆ ಕಟ್ಟಬೇಕು, ರಕ್ಷಣಾ ಗೋಡೆ ಕಟ್ಟಬೇಕು, ಆ ಥರದ್ದೆಲ್ಲ ನಾವು ಸೈಂಟಿಫಿಕ್ಕಾಗಿ ಪ್ಲ್ಯಾನ್ ಮಾಡ್ತೀವಿ ಮುಂದಿನ ದಿನದಲ್ಲಿ. ಇದು ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ವಿಚಾರ, ತಾವು ಗಮನಿಸಬೇಕು. ಸರ್ಕಾರದಲ್ಲಿ ಹಣ ಇಲ್ಲ, ಪ್ರವಾಹ ಬಂದರೆ ಹಣ ಇಲ್ಲ, ಬರಗಾಲ ಬಂದರೆ ಹಣ ಇಲ್ಲ, ಈ ರೀತಿ ಎಲ್ಲ ಮಾತುಗಳನ್ನು ತಾವು ಕೇಳಿದ್ದೀರಿ, ಮಾಧ್ಯಮದಲ್ಲಿ ನೀವು ಬರೆದಿದ್ದೀರ. ಆದರೆ ನಿಮ್ಮ ಮಾಹಿತಿಗೆ ಮಳೆ ಆಗಿರ್ತಕ್ಕಂಥದ್ದು ಜಿಲ್ಲೆಯಲ್ಲಿ 592 ಮಿಲಿಮೀಟರ್. ನಮಗೆ ಬರಬೇಕಾಗಿದ್ದದ್ದು, ಸಾಮಾನ್ಯವಾಗಿ ಬರಬೇಕಾದದ್ದು ಮಳೆ ಜಿಲ್ಲೆಯಲ್ಲಿ 302 ಮಿಲಿಮೀಟ್ರು. ಅಂದರೆ ಮಳೆಗಾಲದಲ್ಲಿ ಮಾನ್ಸೂನ್ ಪ್ರಾರಂಭ ಆದಾಗಿಂದ ಇಲ್ಲಿಯವರೆಗೆ ನಮಗೆ ಬರಬೇಕಾಗಿದ್ದಿದ್ದು ಮಳೆ 302 ಮಿಲಿಮೀಟರ್. ಅದರ ಬದಲಿಗೆ 592 ಮಿಲಿಮೀಟರ್ ಆಗಿದೆ. ಅಂದರೆ ಸುಮಾರು 94% ಹೆಚ್ಚಾಗಿದೆ. 94% ಮಳೆ ಇಲ್ಲಿಯವರೆಗೂ ನಮಗೆ ಹೆಚ್ಚಾಗಿದೆ. ಅದೇ ಪ್ರಕಾರ ಜಿಲ್ಲೆಯಲ್ಲಿ ಕೂಡ ಈ ಸಂದರ್ಭದಲ್ಲಿ ಭಾಳ ಕಡಿಮೆ ಮಳೆ, ನಾರ್ಮಲ್ಲಾಗಿ ಆಗಿದ್ದು 3-5 ಮಿಲಿಮೀಟ್ರ್ ಆಗೋ ಬದಲು 19-20 ಮಿಲಿಮೀಟ್ರ್ ಆಗಿದೆ. ಅಲ್ಲಿಯೂ ಕೂಡ ಹೆಚ್ಚು ಆಗಿರ್ತಕ್ಕಂಥದ್ದು 24 ಗಂಟೆ ಒಳಗಾಗೋ ಮಳೆ. ಆದ್ದರಿಂದ ಈ ಬಾರಿ ಮಳೆ ಸ್ವಲ್ಪ ಹೆಚ್ಚಾಗಿರೋದ್ರಿಂದ ಕೆಲವು ಕಡೆ ಕೆರೆಗಳೆಲ್ಲ ತುಂಬಿ ಕೋಡಿ ಬಿದ್ದಿದೆ.
ಎಲ್ಲಿಯೂ ಕೂಡ ಕೆರೆಗಳು ಒಡೆದೋಗಿಲ್ಲ. ಯಾವ ಕೆರೆನೂ ಜಿಲ್ಲೆನಲ್ಲಿ ಮೈನರ್ ಇರಿಗೇಷನ್ಗಿರ್ಬೋದು ಅಥವಾ ZPL ಮೇಂಟೆನೆನ್ಸ್ನಲ್ಲಿ ಇರ್ಬೋದು, ಅವ್ಯಾವೂ ಕೂಡ ಯಾವುದೂ ಕೆರೆ ಒಡೆದಿಲ್ಲ. ಇನ್ನು ಕೆಲವು ಭಾಗದಲ್ಲಿ ಮಧುಗಿರಿ ಆಗಲಿ, ಪಾವಗಡ ಆಗಲಿ, ಇನ್ನೂ ಕೆರೆಗಳು ತುಂಬಿಲ್ಲ, ಅಲ್ಲಿ ತುಂಬಬೇಕಾಗಿದೆ. 24 ಏಪ್ರಿಲ್ 24ರವರೆಗೆ ನಮ್ಮ ಜಿಲ್ಲಾಧಿಕಾರಿಗಳ PD ಅಕೌಂಟಲ್ಲಿ ಸುಮಾರು 30 ಕೋಟಿ 59 ಲಕ್ಷ ದುಡ್ಡಿಟ್ಟಿದೆ. 30 ಕೋಟಿ 59 ಲಕ್ಷ PD ಅಕೌಂಟ್ನಲ್ಲಿ, ಜಿಲ್ಲಾಧಿಕಾರಿಗಳ PD ಅಕೌಂಟಲ್ಲಿ ಹಣ ಇದೆ. ಅವರು ಇಂಥ ಪ್ರಕೃತಿ ವಿಕೋಪಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದಿಷ್ಟು ಹಣ ಖರ್ಚು ಮಾಡಿದ್ದಾರೆ. ಮೇ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ಎಲ್ಲ ಖರ್ಚು ಮಾಡಿದ್ದಾರೆ. ಈಗ ರೈಟ್ ನಾವು 11 ಲಕ್ಷವನ್ನು ಕೊಟ್ಟ ನಂತರ ಅವರ ಅಕೌಂಟಲ್ಲಿ ಸುಮಾರು 21,92,000 ಹಣ ಇದೆ. ಸಾರಿ, 21 ಕೋಟಿ 92 ಲಕ್ಷ ಹಣ ಇದೆ. ಆದ್ದರಿಂದ ನಮಗೆ ಯಾವುದಾದ್ರೂ ನ್ಯಾಚುರಲ್ ಕೆಲಾಮಿಟೀಸ್ ಆದರೆ, ಪ್ರಕೃತಿ ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ಕೆರೆ ಒಡೆದೋಯ್ತು, ಮನೆ ಬಿದ್ದೋಯ್ತು, ಆ ರೀತಿ ಜನ ಏನೋ ಜಾನುವಾರುಗಳು ಸತ್ತೋಗಿದೆ, ಆಮೇಲೆ ಕ್ರಾಪ್ ಲಾಸ್ ಆಗಿದೆ, ಈ ಥರದ್ದೆಲ್ಲ ಆದಾಗ ಅವರು ಅಸೆಸ್ ಮಾಡಿ ಕೊಡೋದಕ್ಕೆ ಅವ್ರ ಹತ್ರ ಹಣ ಇದೆ. ಅಂದರೆ ಸರ್ಕಾರದಿಂದ ಬರಲೇಬೇಕು ಅಂತ ಕಾಯುವ ಅಗತ್ಯ ಇಲ್ಲ ಅಂತ ಹೇಳ್ತಾ ಇರೋದು. ಯಾಕೆಂದರೆ ಸರ್ಕಾರದಲ್ಲಿ ಹಣ ಇಲ್ಲ, ಸರ್ಕಾರದಲ್ಲಿ ಹಣ ಇಲ್ಲ ಅಂತೇಳಿ ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ನಿಮಗೆ ಮಾಹಿತಿಗೋಸ್ಕರ ನಾನು ಹೇಳ್ತಾ ಇದ್ದೇನೆ, ನಮ್ಮ ಹತ್ರ PD ಅಕೌಂಟಲ್ಲಿ ಇಡೀ ರಾಜ್ಯದಲ್ಲಿ ನಿಯರ್ಲಿ ಒಂದು 600-700 ಕ್ರೋರ್ಸು ಜಿಲ್ಲಾಧಿಕಾರಿಗಳ PD ಅಕೌಂಟಲ್ಲಿ ಇಟ್ಟಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ 30 ಕೋಟಿ ಇಟ್ಟಿದ್ದೋ, ಅದರಲ್ಲಿ ಸ್ವಲ್ಪ ಹಣ ಖರ್ಚು ಮಾಡಿ ಈಗ 21 ಕೋಟಿ 92 ಲಕ್ಷ ಇಟ್ಟಿದ್ದೇವೆ. ಅದರಲ್ಲಿ ಅವರು ಹಣವನ್ನು ಖರ್ಚು ಮಾಡೋದಕ್ಕೆ ಅವರಿಗೆ ಅಧಿಕಾರ ಇದೆ. ನಮ್ಮ ತಾಲೂಕಿನಲ್ಲಿ, ಕೊರಟಗೆರೆ ತಾಲೂಕಿನಲ್ಲೇ ನಾವೀಗ ಸುಮಾರು 39 ಲಕ್ಷ ದುಡ್ಡಿಟ್ಟಿದ್ದೀವಿ. ಕೊರಟಗೆರೆ ತಾಲೂಕು ಒಂದರಲ್ಲೇ ನಿಮಗೆ ಆಶ್ಚರ್ಯ ಆಗ್ಬೋದು, ಸುಮಾರು 39 ಲಕ್ಷ ಮಂಜುನಾಥ್ ಅವ್ರ ಹತ್ರ ಹಣ ಇದೆ. ಏನ್ರಿ, ಅವರು ಇದಕ್ಕೆ ಉಪಯೋಗಿಸ್ಬೇಕು, ಪ್ರಕೃತಿ ವಿಕೋಪಕ್ಕೆ ಹೋದಂಥ ಸಂದರ್ಭದಲ್ಲಿ ಉಪಯೋಗಿಸ್ಬೇಕು. ಈಗ ಉದಾಹರಣೆ ತಿಪ್ಟೂರಲ್ಲಿ 41 ಲಕ್ಷ ಇದೆ, ಆಮೇಲೆ ತುಮಕೂರಿನಲ್ಲಿ 34 ಲಕ್ಷ ಇದೆ, ತುರುವೇಕೆರೆಯಲ್ಲಿ 48 ಲಕ್ಷ ಇದೆ, ಮಧುಗಿರಿಯಲ್ಲಿ 42 ಲಕ್ಷ ಇದೆ.
ಗುಬ್ಬಿನಲ್ಲಿ 30 ಲಕ್ಷ ಇದೆ. ಒಟ್ಟಾರೆ 3 ಕೋಟಿ 47 ಲಕ್ಷ ತಹಸೀಲ್ದಾರ್ ಹತ್ರ ಇದೆ. ಇದು ನಮ್ಮ ಹತ್ರ 30 ಕೋಟಿ ಏನು 21 ಕೋಟಿ 92 ಲಕ್ಷ DC ಅವ್ರ ಹತ್ರ ಇದೆಯಲ್ಲ, ಅದರ ಜೊತೆಗೆ ತಾಲೂಕಿನಲ್ಲಿರ್ತಕ್ಕಂಥ 3 ಕೋಟಿ ನಮಗೆ 47 ಲಕ್ಷ ತಹಸೀಲ್ದಾರ್ಗಳ ಹತ್ರ ಇದೆ.
ಇದು ಎಕ್ಸ್ಟ್ರಾ ಸರ್ ಇದು.
ಎಕ್ಸ್ಟ್ರಾ ಗ್ರಾಮಗಳಲ್ಲಿ ಅಂದರೆ ಸುಮಾರು 34 ಗ್ರಾಮಗಳಲ್ಲಿ ಸಣ್ಣ ಪುಟ್ಟ ಡ್ಯಾಮೇಜ್ಗಳಾಗಿದೆ. ಅಂದರೆ ಮನೆ ಬಿದ್ದೋಗಿರೋದು, ಕೆಲವು ಕಡೆ ಸಂಪೂರ್ಣ ಮನೆ ಬಿದ್ದಿದೆ, ಒಂದು 4-5 ಕಡೆ ಸಂಪೂರ್ಣ ಮನೆಗಳು ಬಿದ್ದಿದ್ದಾವೆ, ಇನ್ನು ಕೆಲವು ಕಡೆ ಅರ್ಧ ಬರ್ಧ ಬಿದ್ದಿದ್ದಾವೆ. ಅವುಗಳಿಗೆ ಡ್ಯಾಮೇಜ್ ಅಸೆಸ್ ಮಾಡಿ ಇಲ್ಲಿಯವರೆಗೆ ಜಿಲ್ಲಾಧಿಕಾರಿಗಳು ಸುಮಾರು 11 ಲಕ್ಷ, 11.5 ಲಕ್ಷ ಹಣವನ್ನು ಈಗಾಗಲೇ ಅವರು ಬಿಡುಗಡೆ ಮಾಡಿ ಡೈರೆಕ್ಟಾಗಿ ಅವರ ಅಕೌಂಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಫಲಾನುಭವಿಗಳು ಫಲಾನುಭವಿಗಳು.
ಫಲಾನುಭವಿಗಳಿಗೆ DBT ಮಾಡ್ತಾರಲ್ಲ, ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡ್ತೀವಲ್ಲ, ಆ ಹಣವನ್ನು ಈಗಾಗಲೇ ಅವರು ಬಿಡುಗಡೆ ಮಾಡಿ ಕೊಟ್ಟಿದ್ದಾರೆ.
ಸರಿ.
ಈಗ ಆಗಲೇ ಸ್ವಲ್ಪ ತಾವು ಮೊದಲೇ ಇಲ್ಲೇ ಒಂದಿಬ್ಬರಿಗೆ ಪೂರ್ತಿ ಬಿದ್ದವರಿಗೆ ನಾವು ಹಣ ಕೊಟ್ಟಿದ್ವಿ. ಇನ್ನು ಮನೆಗಳಿಗೆ ಕೊಡೋದರ ಜೊತೆಗೆ ಈ ಕೆರೆಗಳು ಪಕ್ಕದಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಅಲ್ಲಿ ರಕ್ಷಣಾ ಗೋಡೆ ಬಿದ್ದೋಗಿದೆ, ಅಥವಾ ಇನ್ನೊಂದು ಸ್ವಲ್ಪ ಬ್ರಿಡ್ಜು ಏನೋ ಸ್ವಲ್ಪ ಡ್ಯಾಮೇಜ್ ಆಗಿದೆ, ಇಂಥ ಕಡೆ ಕೂಡ ಈಗ ಇಂಜಿನಿಯರ್ಗಳಿಗೆ ಅಸೆಸ್ ಮಾಡಿ ಕೊಡೋದಕ್ಕೆ ತಿಳಿಸಿದ್ದೇವೆ. ಅದಕ್ಕೆ ಪ್ರವಾಹ ಪರಿಹಾರದ ನಿಧಿಯಲ್ಲಿ ಜಿಲ್ಲಾಧಿಕಾರಿಗಳು ಹಣ ಕೊಡ್ತಾರೆ. ನಾವು ಅಂದ್ಕೊಂಡ ಹಾಗೆ ಅಂದರೆ ತುಂಬ ಡ್ಯಾಮೇಜ್ ಏನಾಗಲಿಲ್ಲ. ಇಷ್ಟದ್ದು ಡ್ಯಾಮೇಜ್ ಆಗಿರ್ತಕ್ಕಂಥದ್ದು ಮಾತ್ರ ಸುಮಾರು 135 ಮನೆಗಳಿಗೆ ಪಾರ್ಷಿಯಲ್ ಡ್ಯಾಮೇಜ್ ಆಗಿದೆ. 135 ಮನೆಗಳಿಗೆ ಪಾರ್ಷಿಯಲ್ ಡ್ಯಾಮೇಜ್ ಆಗಿದೆ
ಎಂಟೈರ್ ಜಿಲ್ಲೆಯಲ್ಲಿ ಸರ್.
ಇಡೀ ಜಿಲ್ಲೆಯಲ್ಲಿ. ಕೊರಟಗೆರೆ ತಾಲೂಕಲ್ಲಿ ಪಾರ್ಷಿಯಲ್ ಡ್ಯಾಮೇಜ್ ಆಗಿರೋದು 15 ಮನೆಗಳು, ಮತ್ತು ಹೆಚ್ಚಂದರೆ ಗುಬ್ಬಿ ಚಿಕ್ಕನಾಯಕನಹಳ್ಳಿ ಪಾರ್ಷಿಯಲ್ ಡ್ಯಾಮೇಜ್ ಆಗಿದೆ.
ಅದಕ್ಕೆ ನಾನು ಹೇಳಿದಾಗೆ ಈ ಮನೆಗಳಿಗೆ, ಪಾರ್ಷಿಯಲ್ ಡ್ಯಾಮೇಜ್ ಆಗಿರೋ ಮನೆಗಳಿಗೆ, ಫುಲ್ ಡ್ಯಾಮೇಜ್ ಆಗಿರೋ ಮನೆಗಳಿಗೆ 11,29,000 ಕೊಟ್ಟಿದ್ದಾರೆ ಹಣ. ಆಯಿತಾ? ಕ್ರಾಪ್ ಲಾಸಸ್ ಅಂತೇಳಿ ಹೆಚ್ಚಿಗೆ ಏನೂ ಆಗಲಿಲ್ಲ. ಸ್ವಲ್ಪ ಮಟ್ಟಿಗೆ ಕೊರಟಗೆರೆನಲ್ಲಿ ಒಂದು 40 ಎಕರೆ, 43 ಎಕರೆ ಹೆಕ್ಟೇರ್ನಲ್ಲಿ ನೀರು ನುಗ್ಗಿದೆ.
ಹೊಲಗಳಿಗೆ ಎಲ್ಲ ನೀರು ನೀರು
ಅಲ್ಲಿ ಒಂದಿಷ್ಟು ಬೆಳೆ ಡ್ಯಾಮೇಜ್ ಆಗಿದೆ.
ಬೆಳೆ ಹಾನಿ.
ಅದನ್ನು ಅಸೆಸ್ ಮಾಡೋದಕ್ಕೆ ಹೇಳಿದ್ದೇವೆ. ಆ ಅಸೆಸ್ ಮಾಡಿ ಪರಿಹಾರ ಆಮೇಲೆ ಕೊಡ್ತೀವಿ. ರೈತರು ನಮ್ಮ ತಾಲೂಕಿನಲ್ಲಿ ಒಂದು 78 ರೈತರು ಅಫೆಕ್ಟ್ ಆಗಿದ್ದಾರೆ. ಬೇರೆ ಬೇರೆ ಕಡೆ ತಾಲೂಕಲ್ಲಿ ಏನೂ ಎಲ್ಲೂ ಆಗಿಲ್ಲ.
ಅತಿ ಹೆಚ್ಚು ಕೊರಟಗೆರೆಯಲ್ಲಿ ಮಳೆ ಬಿದ್ದಿದೆ.
ಕೊರಟಗೆರೆನಲ್ಲಿ ಮಾತ್ರ ಆಗಿದೆ. ಬೇರೆ ಬೇರೆ ಕಡೆ ಎಲ್ಲ 5 ಎಕರೆ, 1 ಎಕರೆ, 2 ಎಕರೆ ಆ ಥರದ್ದು ಒಂದಷ್ಟು. ಚಿಕ್ಕನಾಯಕನಹಳ್ಳಿನಲ್ಲಿ 5 ಎಕರೆ, ಮಧುಗಿರಿನಲ್ಲಿ ಅರ್ಧ ಎಕರೆ, ಈ ಥರ ಒಟ್ಟು ನಮಗೆ 43 ಹೆಕ್ಟೇರು ಲಾಸ್ ಆಗಿರುವಂಥದ್ದು. ಅದಕ್ಕೆ ಹಣವನ್ನು ಎಸ್ಟಿಮೇಟ್ ಮಾಡಿ ಹಣ ಕೊಡ್ತಾರೆ. ಆದ ಚೌಕಟ್ಟಿನಲ್ಲಿ they can spend that money ಅಂತ ಹೇಳೋದು. ಅದರಿಂದ ನಮ್ಮಲ್ಲಿ ಏನೇ ಡ್ಯಾಮೇಜ್ ಆಗಿದ್ರೆ ಅಥವಾ ಆದರೆ ಅದಕ್ಕೆ ಪರಿಹಾರ ಕೊಡೋದಕ್ಕೆ ಯಾವುದೇ ತೊಂದರೆ ಇಲ್ಲ. ಅದನ್ನು ನಿಮ್ಮ ಗಮನಕ್ಕೆ ತರಕ್ಕೆ ಬಯಸ್ತೇನೆ. ಆಮೇಲೆ ಈಗ ರಸ್ತೆಗಳು ಕೆತ್ತು ಹೋಗುತ್ತೆ, ಮುಂದಕ್ಕೆ ಹೋಗುತ್ತೆ, ದೊಡ್ಡ ಡ್ಯಾಮೇಜ್ಗಳು ಆಗುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ, ಸಾಮಾನ್ಯವಾಗಿ ಹೆಚ್ಚು ಡ್ಯಾಮೇಜ್ಗಳು, ಕ್ರಾಪ್ ಲಾಸಸ್ಸು, ಜಾನುವಾರುಗಳು ಸತ್ತೋಯ್ತು, ಆಮೇಲಿಂದ ಕೆರೆಗಳು ಹೊಡೆದೋಯ್ತು, ಈ ಥರದ್ದು ಹೆಚ್ಚೆಚ್ಚು ಆದಾಗ ನಾವು NDRFಗೆ ಬರೀತೀವಿ, National Disaster Relief Fund, NDRF. ಆ ನ್ಯಾಷನಲ್ ಡಿಸಾಸ್ಟರ್ ಫಂಡ್ನಿಂದ ನಾವು ಒಂದು ಅಸೆಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತೇವೆ. ನಾವು ಹಿಂದೆ ಬರಗಾಲದಲ್ಲಿ ಕಳಿಸಿದ್ವು ಸಾರಿ. ನಾವು 36,000 ಕೋಟಿ ಲಾಸ್ ಆಗಿದೆ. ಅದರಲ್ಲಿ ನಾವು ನಿಮ್ಮನ್ನು ಕೇಳ್ತಾ ಇರೋದು 12,000 ಕೋಟಿ ಕೊಡಿ ಅಂತ ನಾವು ಒಂದು ಮೆಮೊರ್ಯಾಂಡಮ್ ಅನ್ನು ಸಬ್ಮಿಟ್ ಮಾಡಿದ್ದೇವೆ ಕೇಂದ್ರ ಸರ್ಕಾರ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.